ಈಗ ನಾವು ಈ ಸೋಮನಹಳ್ಳಿ ಹೋಬ್ಳಿಗೆ ಬಂದಿದ್ದೀವಿ, ಹಾಸನ ತಾಲೂಕು ಸೋಮ್ ಸೋಮನಹಳ್ಳಿ ಹೋಬಳಿಲಿ ಹೋಬ್ಳಿಗೆ. ಇಲ್ಲಿ ನಮ್ಮ ರೈತರೊಬ್ಬರು ಬೆಡ್ಡಿಂಗ್ ಎಲ್ಲ ಮಾಡಿ ಯಾವುದೋ ಬೆಳೆ ಹಾಕ್ತಾ ಇದ್ದಾರೆ. ಅದು ಯಾವ ಬೆಳೆ ಅಂತ ನೋಡೋಣ ಅಂತ ಬಂದಿದ್ದೀವಿ. ಅವರಿಗೆ ಪರಿಚಯ ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ,
ನಮಸ್ತೆ ಸರ್.
ನಾವು ಯೂಟ್ಯೂಬ್ ಚಾನಲಿಂದ.
ಹಾಂ,
ಸರ್, ಇದು ಏನು ಬೆಳೆ ಮಾಡ್ತಿರೋದು ನೀವು?
ಹಾಗಲಕಾಯಿ ಕೂರಿಸ್ತಾ ಇದ್ವಿ.
ಅದು ಸಸಿ ನೀವು?
ಸಸಿ ನರ್ಸರಿಯಿಂದ ನಾವು ಪ್ರಗತಿ ಬೀಜನ ತಗೊಂಡು ನರ್ಸರಿಗೆ ಕೊಟ್ಟು ಗಿಡ ಮಾಡಿಸ್ಕೊಂಡು
ಹಾಂ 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 ಹಾಂ
ಒಂದು ಟ್ವೆಂಟಿ ಡೇಸ್ ಆದಮೇಲೆ ನಮ್ಮ ಆರ್ಗ್ಯಾನಿಕಲ್ಲಿ ನಾವು ಭೂಮಿ ಸುಧಾ, ಆಮೇಲೆ crop Sudha, D N C ninety ಇದೆಲ್ಲನೂ ನಾವು ಬೆಡ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ.
ಹಾಂ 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 ಅಲ್ಲ ಸರ್, ಇದು ಫಸ್ಟು ಮುಂಚೆನೇ ಮಾಡಿದ್ರು ಅಥವಾ ಈಗ ನೀವು ಹೊಸ್ದಾಗಿ ಮಾಡ್ತಾ ಇರೋದಾ ಈ ಈ ಹೊಸ ಬೆಳೆ ಇದು ನಿಮಗೆ ಹೊಸ ಬೆಳೆ?
ಹೊಸ ಬೆಳೆ, ಹೊಸ ಬೆಳೆ ನನಗೆ ಹೊಸ ಬೆಳೆ ಮಾಡಿದ್ದಾರೆ. ನಮ್ಮ ಕಡೆ ಎಲ್ಲ ಬೆಳೀತಾರೆ, ತರಕಾರಿ ಎಲ್ಲ ಬೆಳೀತಾರೆ.
ಹಾಂ ಹಾಂ, ಹೌದು ಹೌದು,
ಇದು ನಂದು ಮೊದಲನೇ ಪ್ರಯತ್ನ ಮತ್ತು ಫಸ್ಟ್ ಪ್ರಯತ್ನ.
ಪ್ರಯತ್ನ ಇದೆ. ಫಸ್ಟು ವ್ಯವಸಾಯ ಫಸ್ಟ್ ಫಸ್ಟು ಅಥವಾ ನೀವು ಈ ವ್ಯವಸಾಯ ಫಸ್ಟು?
ವ್ಯವಸಾಯನೇ ಫಸ್ಟು, ವ್ಯವಸಾಯನೇ ಫಸ್ಟು.
ಹಾಂ, ನೀವು
ನಮಗೆ ಐಡಿಯಾ ಬಂದ್ಬಿಟ್ಟು ನಾವು ಆ್ಯಕ್ಚುಲಿ ನಾವು ವ್ಯವಸಾಯದವರಲ್ಲ, ಆದರೂ ಆಸಕ್ತಿ ಜಾಸ್ತಿ.
ಹಾಂ ಹಾಂ
ಇದರಲ್ಲಿ ನಮ್ಮ ರಾಘಣ್ಣ, ನಮ್ಮ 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 ಗಾಡಿ ಡ್ರೈವರು ಇದೇ ಥರ ಮಾಡಬೇಕು, ಶಿವಮೊಗ್ಗ ಪದ್ಧತಿ ಇದು, ಎನ್ ಆರ್ ಪುರದಿಂದ ಈ ಥರ ಎಲ್ಲ ಮಾಡಿ ನೋಡಿ ಇದರಲ್ಲಿ ರಿಸಲ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಪ್ರತಿಯೊಂದು ಅವರೇ ನಿಂತು ಮಾಡಿಸ್ತಾ ಇರೋದು.
ಹಾಂ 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 ಸರ್, ಇದು ಬೆಡ್ ಮಾಡಿಸಿದ್ರಲ್ಲ, ಎಷ್ಟು ಅಡಿಗೆ ಬೆಡ್ ಮಾಡಿಸಿದ್ದೀರಾ ಇದು?
ಬೆಡ್ಡು ಸರ್, ಇದು ಬೆಡ್ ಬಂದ್ಬಿಟ್ಟು ಒಂದೊಂದು ಬೆಡ್ಡಿಗೆ ಹತ್ತತ್ತಡಿ ಗ್ಯಾಪ್ ಇದೆ ಸರ್.
ಹಾಂ ಹಾಂ ಇದು ಪೇಪರ್ ಮೇಲೆ ಹಾಕಿದ್ರಲ್ಲ, ಇದು ಇದಕ್ಕೆ ಏನು ಎಂತ ಹೇಳ್ತಾರೆ, ಮಲ್ಚಿಂಗ್ ಪೇಪರ್ ಅಂತ ಹೇಳ್ತಾರಲ್ಲ ಸರ್.
ಇದು ಮಲ್ಚಿಂಗ್ ಪೇಪರ್ ಇದು
ಇದ್ರಲ್ಲಿ ಏನು ಇದರಲ್ಲಿ ಏನು ನಿಮಗೆ ಅಷ್ಟು ಉಪಯೋಗ ಆಗೋದು ಈ ಪೇಪರಿಂದ?
ಸರ್. ಕಳೆ ನಮಗೆ ಕಳೆ ಔಷಧಿ ಹೊಡೆಯೋಕೆ ಇಷ್ಟ ಇಲ್ಲ ಖಂಡಿತ.
ಕಳೆ ಕಳೆ ನಿಯಂತ್ರಣ ಆಗುತ್ತೆ. ಹಾಂ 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 ಹೌದು.
ಅದಕ್ಕೋಸ್ಕರ ಕಳೆ ಔಷಧಿ ಬದಲಿಗೆ ಕಳೆ ಹೊಡೆದು ಭೂಮಿನ ಕೆಮಿಕಲ್ ಕೊಟ್ಟು ಹಾಳು ಮಾಡ್ಕೋಬಾರ್ದು ಅಂತ ಒಂದೇ ಒಂದು ಉದ್ದೇಶಕ್ಕೆ ನಾವು ಮಲ್ಚಿಂಗ್ ಪೇಪರ್ ಹಾಕಿರೋದು.
ಓಹ್, ನೀವು ಇದು ಈಗ ಕೆಮಿಕಲ್ ಇಲ್ಲ, ಈ ಭೂಮಿ ಕೆಮಿಕಲ್ ಏನು ಮುಟ್ಟಲ್ಲ ನೀವು, ಸಾವಯವ ಅಷ್ಟೇ ನಿಮ್ಮದು.
ಕೆಮಿಕಲ್ ಮುಟ್ಟಲ್ಲ ಸರ್, ಮುಟ್ಟಲ್ಲ. ಕೆಮಿಕಲ್ಲು ಬೇಕೇ ಬೇಕು. ಯಾವುದಕ್ಕೆ ಗೊತ್ತಾ? ಕೀಟಕ್ಕೆ ಏನಾದ್ರು ಬಾಧೆಗಳಿದ್ರೆ ಅದಕ್ಕೆ ಬೇಕಾಗುತ್ತೆ ಬಿಟ್ಟರೆ ಗ್ರೋತಿಗೆಲ್ಲ ನಾವು ಕೆಮಿಕಲ್ ಕೊಡಲ್ಲ.
ಹಾಂ ಹಾಂ
ಯಾವುದಾದ್ರು ಯೂರಿಯಾ ಇರ್ಬೋದು, ಹತ್ತು ಇಪ್ಪತ್ತು ಇರ್ಬೋದು, ಇಪ್ಪತ್ತು ಇಪ್ಪತ್ತು ಇರ್ಬೋದು, ಇವೆಲ್ಲ ಕೊಡಲ್ಲ.
ಹೌದು. ಹಾಂ ಹಾಂ ಸರ್, ಇದರಲ್ಲಿ ಸಕ್ಸಸ್ ಆಗುತ್ತಂತ ನಿಮಗೆ ಏನಾದ್ರು ಕಾನ್ಫಿಡೆನ್ಸ್ ಇದೆಯಾ?
ಖಂಡಿತ ಕಾನ್ಫಿಡೆನ್ಸ್ ಇದೆ.
ಎಲ್ಲಾದರೂ ನೋಡಿದ್ದೀರಾ ಇದನ್ನು ಆಲ್ರೆಡಿ ನೀವು?
ತುಂಬ ಬೆಳೆದಿದ್ದಾರೆ, ತುಂಬ ನಾನು ಪ್ರತ್ಯಕ್ಷ ನೋಡಿದ್ದೀನಿ.
ಹಾಂ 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 ಅಂದರೆ ಯಾಕಂತ ಹೇಳಿದ್ರೆ ಇದು ಇದು ಕೇರಳ ಬೆಳೆ, ಇದು ಕೇರಳ ಸೈಡು ಅಥವಾ ಈ ಮಲೆನಾಡಲ್ಲಿ ಭಾರಿ ಇದು ಮಾಡ್ತಾರೆ, ಮಲೆನಾಡೆಲ್ಲ ಭಾರಿ ಬೇಡಿಕೆ ಇರತಕ್ಕಂಥ ಬೆಳೆ ಇದು.
ಹೌದೌದು, ಮಾರ್ಕೆಟಲ್ಲಿ ಅಲ್ಲೇ ಜಾಸ್ತಿ ಇರೋದು.
ನಾವು ಆಗಲಿಕ್ಕೆ ತಿಂತೀವಿ ಸರ್.
ಹೌದೌದು ಹೌದು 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 ಹೌದು
ಅದೇನಾದ್ರು ಶುಗರಿಗೆ ಭಾರಿ ಒಳ್ಳೇದು ಅಂತ ಹೇಳ್ತಾರಲ್ಲ.
ಎಲ್ಲದಕ್ಕೂ ಒಳ್ಳೇದು, ಶುಗರ್ಗೆ ಅಂತಲ್ಲ, ಪ್ರತಿಯೊಂದಕ್ಕೂ ಒಳ್ಳೇದು.
ಹಾಂ ಹಾಂ ಸರ್, ಎಷ್ಟು ಜನ ಲೇಬರ್ ಇಟ್ಕೊಂಡು ಮಾಡಿಸ್ತಿದ್ದೀರಾ ಸರ್ ನೀವು ಈ ಕೆಲಸ?
ಎಂಟು ಜನ ಬರ್ತಾರೆ, ಏಳೆಂಟು ಜನ ಇರ್ತಾರೆ.
ಇದು ಎಷ್ಟು ಎಕರೆ ಹಾಕಿದ್ದೀರಾ ಸರ್ ನೀವು?
ಇದು ಒಂದು ಮೂವತ್ತು ಗುಂಟೆ ಬರುತ್ತೆ.
ಮೂವತ್ತು ಗುಂಟೆ. ಮೂವತ್ತು ಗುಂಟೆಗೆ ಸರ್ ಇದು ಸಸಿ ಹೆಂಗೆ ಹಾಕ್ತಾ ಇದ್ದೀರಾ? ಎಷ್ಟು ಅಡಿಗೆ ಒಂದು ಸಸಿ ಹಾಕ್ತಾ ಇದ್ದೀರಾ ನೀವು?
ಮೂರಡಿಗೆ ಒಂದು ಸಸಿ ಬೀಳ್ತಾ ಇದೆ, ಮೂರಡಿಗೆ ಒಂದು ಸಸಿ ಬೀಳ್ತಾ ಇದೆ.
ಹಾಂ ಹಾಂ
ಒಂದೊಂದು ಬೆಡ್ಡಿಗೆ ಹತ್ತತ್ತಡಿ ಗ್ಯಾಪ್ ಇದೆ.
ಹಾಂ ಹಾಂ
ಡ್ರಿಪ್ಪು ಪೈಪನ್ನ ಅಳವಡಿಸ್ಕೊಂಡು, ಡ್ರಿಪ್ ಒಳಗಡೆ ಸಿಗುತ್ತೆ, ಒಳಗಡೆ ಬಂದ್ಬಿಡುತ್ತೆ ನಿಮಗೆ ಗಿಡ ನೋಡಿ, ಒಳಗಡೆ ಬರುತ್ತೆ.
ಎಲ್ಲಿ ಸರ್ ಡ್ರಿಪ್ ಪೈಪ್ ಕಾಣ್ತಲ್ಲ? ಓಹೋ, ಎಲ್ಲಿ ತೋರ್ಸ್ ತೋರ್ಸ್ಲಿಕ್ಕೆ ಆಗುತ್ತೆ ಸರ್ ಯಾವ ಟೈಪ್ ಅಂತ? ಸ್ವಲ್ಪ ನಾವು ವೀಡಿಯೋ ಮಾಡಿ ವೀಡಿಯೋ ಮಾಡ್ತಾ ಇದ್ದೀವಿ.
ಡ್ರಿಪ್ ಪೈಪ್ ಅಂದರೆ ನೀವು ನಮ್ಮ ಮೆಣಸಿನ ಗಿಡ ಹಾಕ್ತಿದೀವಲ್ಲ, ಅದನ್ನು ನೋಡೋರು ಅಲ್ಲೂ ಕಾಣುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಅದು ಅಷ್ಟೇ ಬೆಡ್ ಮಾಡಿ ಮಲ್ಚಿಂಗ್ ಪೇಪರ್ ಹಾಕೊಂಡು ಆ ಕಡೆ ಸೈಡ್ ಬೀನ್ಸು, ಈ ಕಡೆ ಸೈಡು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀವಿ.
ಹಾಂ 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 ಸರಿ ಸರಿ.
ಇದೇನಿದ್ರು ನೀವು ನೆಕ್ಸ್ಟು ಒಂದು ಆರ್ಗ್ಯಾನಿಕಲ್ಲಿ ಬೆಳೆದು ಇದು ಮಾಡ್ತಾ ಇದೀವಿ ಅಂತ ನೀವು ತೋರ್ಸೋಕ್ಕೆ.
ಇದಕ್ಕೆಲ್ಲ ಏನಾಗ್ತೀರಾ ಸರ್? ಇದಕ್ಕೆಲ್ಲ ಈಗ ಮೆಣಸು ಹಾಕ್ತೀರಾ?
ಇದು ಮೆಣಸಿನ್ಕಾಯಿ, ಇನ್ನು ಎರಡು ದಿನದಲ್ಲಿ ಮೆಣಸಿನ ಗಿಡ ಬ
ಮೆಣಸಿನ ಮೆಣಸಿನ ಗಿಡ ಹಾಕ್ತೀರಾ? ಅದು ಏನು ಸರ್, ಅದು ನೀವು ಇದಕ್ಕೂ ಸಾವಯವ ಗೊಬ್ಬರನ ಉಪಯೋಗಿಸ್ತೀರಾ ಅಥವಾ ಇದಕ್ಕೇನಾದ್ರು ಕೆಮಿಕಲ್ ಯೂಸ್ ಮಾಡ್ತೀರಾ?
ಎಲ್ಲದಕ್ಕೂ ಸಾವಯವನೇ ಬಳಸ್ತಾ ಇರೋದು.
ಹಾಂ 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 ಹಾಂ
ಅದಕ್ಕೆ ಸಪ್ರೇಟ್ ಇದಕ್ಕೆ ಸಪ್ರೇಟು ಅಂತ ಇಲ್ಲ.
ಹಾಂ ಹಾಂ
ನಾವು ಆರ್ಗ್ಯಾನಿಕಲ್ಲೇ ಮಾಡ್ಬೇಕಂತ ಡಿಸೈಡ್ ಆಗ್ಬಿಟ್ಟಿದ್ದೀವಿ.
ಸರ್, ನಿಮ್ದು ಯಾವುದು ಆರ್ ಆರ್ಗಾನಿಕ್ ಕಂಪ್ನಿ?
ನಮ್ಮದು ದಾದಾ ಆರ್ಗ್ಯಾನಿಕ್ಸ್ ಅಂತ ಹೇಳ್ಬಿಟ್ಟು ಆ್ಯಡ್ ಶಾಪ್ ಕಂಪ್ನಿ.
ಹಾಂ ಹಾಂ ಹಾಂ
ಅದರಲ್ಲಿ ನಾನು ಒಬ್ಬ ಪ್ರಮೋಟ್ರು, ಕಂಪ್ನಿ ಪ್ರಮೋಟ್ರು ನಾನು.
ತಮ್ಮ ಹೆಸರು ಸರ್?
ಸಾಗರ್ ಅಂತ, ಮೂಲತಃ ಕಂದ್ಲಿ ನಂದು, ಹಾಸನ ಜಿಲ್ಲೆ ಕಂದ್ಲಿ.
ಸಾಗರ್. ಪ್ರಾಪರ್ ಬಂದು ಕಂದ್ಲಿ.
ನಮ್ಮ ಟಿಂಬರ್ ಬಿಸ್ನೆಸ್ಸು.
ಹಾಂ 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 ಹಾಂ
ಬಟ್ ಇದರಲ್ಲಿ ನಮಗೆ ಆಸಕ್ತಿ ಜಾಸ್ತಿ ಇರೋದ್ರಿಂದ ನಮ್ಮ ಅಪ್ಪ ಅವರು, ನಮ್ಮ ಮಾವ ಅವರು, ಪ್ರತಿಯೊಬ್ಬರು ನಮಗೆ ಹೆಲ್ಪ್ ಮಾಡ್ತಾರೆ.
ಹಾಂ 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 ಹಾಂ
ಯಾವುದೇ ಒಂದು ಐಡಿಯಾ ಇದ್ರೂ ನಮ್ಮ ರಾಘಣ್ಣ ಅವರು ಕೊಡ್ತಾರೆ ಐಡಿಯಾಗಳನ್ನ.
ಸರ್, ಇದು ಈಗ ನಾನು ನಾನು ಕೇಳ್ತಿರೋದು ಏನಂದರೆ, ಇದು ಎಷ್ಟು ತಿಂಗಳಲ್ಲಿ ನೀವು ಈ ಫಸಲನ್ನು ಇದು ಮಾಡ್ತೀರಾ ಅಂತ, ಬೆಳೆ ಬೆಳಿತೀರಾ?
ಈ ಥರ ಮಾಡ್ತಾಯಿದ್ದೀವಿ ಸರ್. ಸ್ಯಾಂಪಲಿಗೆ ಬರೋ ಅಷ್ಟೊತ್ತಿಗೆ ತೊಂಬತ್ತು ದಿನ ಮೇಲೆ ತೊಗೊಳುತ್ತೆ.
ಹಾಂ. ಈಗ ಆಲ್ರೆಡಿ ಗಿಡಕ್ಕೆ ಎಷ್ಟು ಏಜ್ ಆಗಿದೆ ಸರ್ ಈಗ?
ಸ್ವಲ್ಪ ಜಾಸ್ತಿ ಆಯಿತು, ಯಾಕೆಂದರೆ ನಾನು ಗಿಡ ಕೊಟ್ಬಿಟ್ಟೆ ಫಸ್ಟೇ.
ನರ್ಸರಿಯಲ್ಲಿ ಮಾಡಿಸಿದ್ರಾ?
ನರ್ಸರಿಲಿ ಮಾಡಿಸಿದ್ದು, ಪ್ರಗತಿ ಕಂಪ್ನಿದು ಬೀಜ ತಗೊಂಡು ಮಾಡಿಸಿದ್ದು.
ಹಾಂ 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 ಹಾಂ
ಹಂಗಾಗಿ ಗಿಡ ಸ್ವಲ್ಪ ಹೈಟೇ ಬಂದಿದೆ, ತೊಂದರೆ ಏನಿಲ್ಲ, ಹೈಟ್ ಬಂದಿದೆ ಅಷ್ಟೇ, ಏನಾಗಲ್ಲ ಏನಾಗಲ್ಲ
ಹಾಂ ಹಾಂ ತೊಂದರೆ ಏನಾಗಲ್ಲಲ್ಲ? ಹಾಂ ಹಾಂ. ಈಗ ಸರ್, ಈಗ ನೀವು ಇದನ್ನು ಎಷ್ಟು ಸಸಿ ಹಾಕ್ತಿದ್ದೀರಾ ಸರ್ ಇದಕ್ಕೆ?
ಸರ್. ಈಗ ಸಾವಿರದ ಇನ್ನೂರು ಸಸಿ ಕೂರುತ್ತೆ.
ಹಾಂ.
ಸ್ವಲ್ಪ ಗಿಡಗಳು ಹೋಗ್ ಗುಣಿಗೆ ಮತ್ತೆ ನಮಗೆ ಒಟ್ಟಿಗೆ ಒಂದು ಸಾವಿರ ಲೆಕ್ಕ ಇಟ್ಕೊಂಡಿದ್ದೀವಿ ಸರ್, ಹಾಕ್ಬೇಕು.
ಮತ್ತು ರಿಪ್ಲೈ ನೀವು ಅದಕ್ಕೆ ಹಾಕ್ಬೇಕು ಅದಕ್ಕೆ.
ಹಂಗಾಗಿ ಸಾವಿರದ ಇನ್ನೂರು ಗಿಡ ಇದೆ, ಸಾವಿರ ಗುಣಿ ಕೂರ್ಸೋ ತೀರ್ಮಾನ ಇದೆ.
ಹಾಂ ಹಾಂ. ಸರ್, ಇದಕ್ಕೆ ನೀರು ಹೆಂಗೆ ಸರ್ ಇದು ಹೆಂಗೆ ದಿವಸಕ್ಕೆ?
ಇಲ್ಲ, ಡ್ರಿಪ್ಪಲ್ಲಿ ಹೋಗ್ಬಿಡುತ್ತೆ.
ಅಲ್ಲಿ ಡ್ರಿಪ್ ಅಂದರೆ ಎಷ್ಟು ಲೀಟ್ರ್ ನೀರು? ಈಗ ದಾಳಿಂಬ್ರೆ ಎಲ್ಲ ಬೆಳೀತಾರಲ್ಲ, ಆ ಟೈಪ್ ಏನಾದರೂ two litres five litres daily ಹಿಂಗೆ ಏನಾದ್ರು ಇದೆಯಾ?
ಹಾಂ, ಇಲ್ಲ ಇಲ್ಲ ಥರ ಏನಿಲ್ಲ.
ಹಾಂ
ಇದೆಲ್ಲ ಗಂಟೆ ಲೆಕ್ಕ ಒಂದು ಎರಡೆರಡು ಗಂಟೆ ಹೊಡೆದ್ಬಿಟ್ರೆ ಮತ್ತು ಮಲ್ಚಿಂಗ್ ಪೇಪರ್ ಹಾಕಿದ್ದೀವಲ್ಲ, ಮಲ್ಚಿಂಗ್ ಪೇಪರಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ನೀರನ್ನ ಹೀರ್ಕೊಳ್ಳಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಸಿಲ್ವರ್ ಕೋಟಿಂಗ್, ಇದು ಇದು ವೈಟ್ ಕಲರು, ಬೆಳಗ್ಗೆ ಕೆಳಗೆ ಬ್ಲ್ಯಾಕ್ ಬರುತ್ತೆ, ಮೇಲ್ಗಡೆ ವೈಟ್ ಬರುತ್ತೆ.
ಸಿಲ್ವರ್ ಕೋಟಿಂಗ್, ಹೌದು ಹೌದು. ಹಾಂ ಹಾಂ ಹಾಂ. ಹೌದು,
ವೈಟ್ ಇದ್ದರೆ ಸೂರ್ಯನ ಶಾಖ ರಿಫ್ಲೆಕ್ಟ್ ಆಗುತ್ತೆ, ಹೀರ್ಕೊಳ್ಳಲ್ಲ, ಗಿಡಕ್ಕೆ ಎಫೆಕ್ಟ್ ಬರಲ್ಲ.
ರಿಫ್ಲೆಕ್ಟ್ ಆಗುತ್ತೆ, ಹೀರ್ಕೊಳ್ಳ. ಹೌದು ಹೌದು.
ಆಮೇಲೆ ಒಳಗಡೆ ಬ್ಲ್ಯಾಕ್ ಕಲರ್ ಇರೋದ್ರಿಂದ ಏರ್ ಪಾಸಿಂಗ್ ಕಮ್ಮಿ ಆದಾಗ ಕಳೆ ಬರಲ್ಲ, ಕಳೆನಾಶಕ ಹೊಡೆಯೋದು ತಪ್ಪುತ್ತೆ.
ಹಾಂ ಹಾಂ ಹಾಂ. ಸರಿ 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 ಸರ್.
ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀವಿ.
ಈಗ ಸರ್, ಇದು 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 ನೀವು ಈ ಬೆಳೆಗೆ ಮಾತ್ರನ ಈ ಟೈಪ್ ಮಾಡ್ಕೊಂಡಿದ್ದೀರಾ ಅಥವಾ ಇದರಲ್ಲಿ ಮತ್ತೆ ಏನಾದ್ರು ಬೇರೆ ಬೇರೆ ಬೆಳೆ ಮಾಡ್ತೀರಾ?
ಈಗ ಸರ್ ಈ ಬೆಳೆ ಮುಗೀತಿದ್ದಂಗೆನೆ ಹೀರೆಕಾಯಿ ಬೆಳಿಬೇಕಂತ ತಲೆಯಲ್ಲಿದೆ, ಬೀನ್ಸ್ ಬೆಳಿಬೇಕಂತ ತಲೆಯಲ್ಲಿದೆ.
ಹಾಂ ಹಾಂ. ಹೀರೆಕಾಯಿ ಅಂದರೆ ಅದಕ್ಕೆ ಸರ್ ಇದೇ ಇದು ಮತ್ತೆ ಇದನ್ನೆಲ್ಲ ಒಬ್ಬ ರಿಕವರ್ ಮಾಡ್ತೀರಾ ಅಥವಾ ಇದನ್ನ ಇದಕ್ಕೆ ಮತ್ತೆ ಅದಕ್ಕೆ ಹಬ್ಸ್ಬಿಡ್ತೀರಾ ಬಳ್ಳಿ ಏನಾದರೂ?
ಇದಕ್ಕೆ ಅಪ್ಪಿಸ್ಬಿಡ್ತೀವಿ. ಮಿನಿಮಮ್ ಅಂದ್ರೆ ಒಂದೂವರೆ ವರ್ಷ ಗ್ಯಾರಂಟಿ ಬರೋಂಗೆ ನಾವು ಸೆಟಪ್ ಮಾಡ್ಕೊಂಡಿರ್ತೀವಿ.
ಹಾಂ, ಸೆಟಪ್ ಮಾಡ್ಕೊತೀವಿ ಸರ್. ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಸರ್ ಈಗ ನೀವು?
ಅದು ಹೇಳೋರು ತಪ್ಪಾಗುತ್ತೆ, ಆದ್ರೂ ನಮಗೆ ಗೊಬ್ಬರದಿಂದ ಹಿಡಿದು ಲೇಬರಿಂದ ಹಿಡ್ದೆಲ್ಲ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತನಕ ಖರ್ಚು ಬರುತ್ತೆ.
ಈಗ ಆಲ್ರೆಡಿ ಆಗಿದೆ ಸರ್.
ಈಗ ಆಲ್ರೆಡಿ ಒಂದು ಎಪ್ಪತ್ತು ತಗೊಂಡಿದೆ.
ಹಾಂ, ಇನ್ನು ಮುಂದೆ ಇನ್ನೂ ತೊಗೊಳುತ್ತೆ.
ಏ ಗೊಬ್ಬರ ತಗೋಬೇಕಲ್ಲ, ಗೊಬ್ಬರ ಕೊಡ್ಬೇಕು, ಅದಕ್ಕೆ ಪೌಷ್ಟಿಕಾಂಶತೆಗಳೆಲ್ಲ ಕೊಡ್ಬೇಕು ಅದಕ್ಕೆ.
ಹಾಂ, ಗೊಬ್ಬರ ತೊಗೊಳ್ಬೇಕು, ಔಷಧಿಗಳು. ಹಾಂ ಹಾಂ ಹಾಂ.
ಅದಕ್ಕೂ ಈ ಮನುಷ್ಯಂಗೆನೆ ಬೆಳೆಯೋ ಮಕ್ಳಿಗೆ ಹೆಂಗೆ ರೋಗ ಕಾಣುತ್ತೋ ಅದಕ್ಕೂ ಕಾಣುತ್ತೆ.
ಸರ್, ನಿಮ್ಮಲ್ಲಿ ಈಗ ಲೇಬರಿಗೆ ಏನು ಪೇಮೆಂಟ್?